What are you doing?
ಬಟ್ಟೆ ತುರ್ಕಿ ಅಂಗಿದವ್ರು ಓಡೋಗ್ಬಿಡ್ತಾರೆ ನಮ್ಮ ಮಾತು ಕೇಳಿ.
ಬಟ್ಟೆ ತುರ್ಕಿಂಗ್. ನಿಮ್ಮ ಇಂಗ್ಲೀಷ್ ಕೇಳಿಬಿಟ್ಟು ಅಪ್ಪ ಮ ಅಪ್ಪ ಮಗಳದ್ದು ಇಂಗ್ಲೀಷ್ ಕೇಳಿ ಇಂಗ್ಲೀಷೇ ನಾಚ್ಕೋಬೇಕಲ್ವಾ ನಿಮ್ಮ.
ಹ್ಞೂ
ಜಾಸ್ತಿ ದೂರನ ತೋರಿಸ್ಬೇಡ ನಾನು. ಮೂರು ಕುಂದಿಸಿದ್ವಲ್ಲ ರೀ, ಇದೊಂದು ಸ್ವಲ್ಪ ಸ್ವಲ್ಪ ಮಿಸ್ಟೇಕ್ ಆಯ್ತು, ಇದು ಕ್ಯಾನ್ಸಲ್ ಮಾಡಿದ್ವಿ.
ಹ್ಞೂ ಕ್ಯಾನ್ಸಲ್ ಮಾಡಿ
ಇಲ್ಲಿಂದ ಹಿಡಿದು ಅಲ್ಲಿ ತನಕ ಇತ್ತು ಕಿಟಕಿ ಪೂರ್ತಿ. ಇದು ದೊಡ್ಡದು ಕುಂದಿರ್ಸ್ಕೊಂಡಿದ್ವಿ ನಾವು. ಇಲ್ಲಿ ಒಂದು ಸ್ವಲ್ಪ ಮೂಲೆ ಬೀಳುತ್ತೆ ಅದು ಇದು ಅಂತಾರೆ, ಹಂಗಾಗಿ ನಾವು ಅದನ್ನು ಮತ್ತೆ
ಕಟ್ ಮಾಡ್ಕೊಂಡು
ಕಟ್ ಮಾಡಿ ಸ್ಕೂಟಿ ಇಲ್ಲಿಟ್ರೆ ತೊಗೊಂಬಂದು ನಮ್ಮ ಯಜಮಾನ್ರು ಇಲ್ಲಿ ಕಟ್ಗೆ ಎಲ್ಲ ಅದ್ರದ್ದು ಇದಕ್ಕೆ ಯಾವ್ದು ಬೇಕು. Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja B H Kannada vlog channel. ಇದು ನಿನ್ನೆ ವೀಡಿಯೋನೇ ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ಸಾರಿ ಫ್ರೆಂಡ್ಸ್, ಮುಂಚೆನೇ ಕೇಳ್ತಾ ಇದ್ದೀನಿ. ಮೂರು ವೀಡಿಯೋ ಹಾಕಿದ್ದೀನಿ, ಜರ್ನಿ ವೀಡಿಯೋ ಬೇಜಾರಾಗಿರ್ಬೋದು. ನನಗೂ ಒಂದು ನೆನಪು ಉಳಿಯುತ್ತೆ ಅಂತೇಳಿ ಮಾಡ್ಕೊಂಡಿದ್ನಲ್ಲ, ಹಂಗಾಗಿ ಶೇರ್ ಮಾಡಿದ್ದೀನಿ. ಲೆಂತಿಗೆ ಕಡಿಮೆ ಮಾಡಿದ್ದೀನಿ, ಹಂಗಾಗಿ ಎರಡು ವೀಡಿಯೋ ಆಗಿದೆ, ಮೂರು ವೀಡಿಯೋ ಆಗಿದೆ. ಸಾರಿ, ಸ್ವಲ್ಪ ಲೆಂತ್ ಜಾಸ್ತಿ ಆಗಿದ್ದರೆ ಎರಡು ವೀಡಿಯೋದಾಗ ಮುಗಿದು ಹೋಗೋದು. ಕಮ್ಮಿ ಲೆಂತ್ ಮಾಡಿ ಹಾಕಿದ್ನಲ್ಲ, ಹಂಗಾಗಿ ಸ್ವಲ್ಪ ಜಾಸ್ತಿ ಆಯಿತು. ನಿನ್ನೆ ಏನು ಗಿರ್ಮಿಟ್ಟು ಮತ್ತು ಪಪ್ಸು ತೊಗೊಂಬಂದಿದ್ರು, ಅದನ್ನು ತಿಂತಾಯಿದ್ವಿ. ತಿನ್ಕೊಂಡು ಜರ್ನಿನ ಸ್ಟಾರ್ಟ್ ಮಾಡಬೇಕು, ಮತ್ತು ನಮ್ಮೂರಿಗೆ ಹೋಗಬೇಕು. ಇಲ್ಲೇ ಪಕ್ಕ ಮುದ್ದೆಬಾಳಿಂದ ಸ್ವಲ್ಪ ಹತ್ತಿರದಲ್ಲೇ ಇರೋದು ನಮ್ಮೂರು. ಪಪ್ಸು ಟೇಸ್ಟ್ ಮಾಡು ಅಂತ ಹೇಳ್ತಾ ಇದ್ಲು ನಯನ. ಅಮ್ಮ ಚೆನ್ನಾಗೈತೆ, ಒಂದು ತುತ್ತು ಟೇಸ್ಟ್ ಮಾಡಮ್ಮ ಅಂತಂದ್ಲು. ನಂಗೆ ಬೇಡ, ನಾನು ಗಿರ್ಮಿಟ್ಟೆ ತಿನ್ಕೊತೀನಿ ಅಂದೆ. ಇಲ್ಲ ಅಂತೇಳಿ ಫೋರ್ಸ್ ಮಾಡಿದ್ದಕ್ಕೋಸ್ಕರ ಒಂದು ತುತ್ತು ಟೇಸ್ಟ್ ಮಾಡ್ತಾಯಿದ್ದೀನಿ. ಪಪ್ಸು ಫುಲ್ ಬಿಸಿ ಬಿಸಿ, ಮತ್ತು ಮೇಲ್ಗಡೆ ಬಿಸಿಲು ಹಾಗೆ ಹೊಡಿತಾ ಇತ್ತು. ಆ ಶೆಕೆ ಕಿತ್ಕೊಂಬರ್ತಾ ಇತ್ತು. ಕಾರಲ್ಲಿ ಕುತ್ಕೊಂಡು ತಿನ್ನೋಕ್ಕೆ ಆಗ್ತಾನೇ ಇರಲಿಲ್ಲ. ನಯನ ಅದೇ ಅಂತಿದ್ಲು, ಫುಲ್ ಶೆಕೆ ಶೆಕೆ ಅಂತೇಳಿ. ಹಂಗೋ ಹಿಂಗೋ ಮಾಡಿಕೊಂಡು ಪಟ್ ಅಂತ ತಿನ್ಕೊಂಡು ಮತ್ತೆ ಜರ್ನಿನ ಸ್ಟಾರ್ಟ್ ಮಾಡ್ತೀವಿ. ಇನ್ನೇನು ಜಾಸ್ತಿ ಇಲ್ಲ, ಒಂದು ಹತ್ತು ನಿಮಿಷಕ್ಕೆಲ್ಲ ಹೋಗ್ಬಿಡ್ತೀವಿ ನಮ್ಮ ಊರಿಗೆ. ಅಲ್ಲಿ ಹೋದ್ಮೇಲೆ ಏನು ಏನು ಸಮಾಚಾರ ನಿನ್ನೆ ಹೇಳಿದೆ ನೋಡ್ರಿ ವಿಡಿಯೋದಾಗ, ನಮ್ಮದೊಂದು ದೊಡ್ಡ ಕನಸು ನನಸಾಗ್ತೈತೆ ಅಂತ ಹೇಳಿ ಆ ವಿಡಿಯೋನ ನಿಮ್ಮ ಜೊತೆಲಿ ಶೇರ್ ಮಾಡ್ತೀನಂತ. ಬನ್ನಿ ಹೋಗೋಣ, ನೋಡ್ಕೊಂಬರಮಂತ. ಏನು ಕನಸು ನನಸು ಮಾಡ್ಕೊಳಕತ್ತೀವಿ ಅಂತೇಳಿ ನೀವು ನೋಡೋರಂತ್ರಿ. ಬಜ್ಜಿ ಎರಡೇ ಕೊಟ್ರಪ್ಪಿ,
ಹ್ಞೂ
ಮೂರು ಕೊಡ್ಬೇಕಿಲ್ಲ, ಮೂವರಿಗೆ ಒಂದೊಂದು ಹತ್ತಿದ್ದು.
ಇನ್ನೇನು ಬೇಡ.
ಹ್ಮ್ ಅವ್ರಿಗೇನು ಗೊತ್ತಿರುತ್ತಾ?
ನಿಮ್ಮ ಅಪ್ಪ ಹೇಳ್ಬೇಕು, ನಾವು ಮೂರು ಜನ ಅದೀವಿ, ಮೂರು ಕೊಡ್ರಿ, ಮೂವರಿಗೆ ಒಂದೊಂದು ಆಯ್ತು ಅಂತೇಳಿ.
ತಿನ್ರಿ ಸರ್, ವಯಸ್ಕೊಂಬರ್ತಂದು ಬಜ್ಜಿ.
ಮರಿ ಇವಾಗ ಪಪ್ಸು ಗಿರ್ಮಿಟ್ಟು ಎಂಜಾಯ್ ಮಾಡೋದು.
ಎಲ್ಲ ಕಡೆ ಗ್ಲಾಸ್ ಇಡ್ಸಿ ಮುಚ್ಚಿದನು.
ಧೂಳು ಬರುತ್ತಾ?
ಗಾಯ್ಸ್ ನೋಡ್ತಿರ್ಬೋದು ಏನಂತ ಹೇಳಿ. ಏನು ರೀ, ಏನು ಮಾಡ್ತಿದ್ದೀರಾ
ನಾವೇನೂ ಇಲ್ಲಪ್ಪ, ಮನೆ ನೋಡ್ತಾ ಇದ್ದೀವಿ ಕೆಲಸ ಹೆಂಗಾಗ್ಯದ ಅಂತೇಳಿ.
ಫ್ರೆಂಡ್ಸ್? ಹೇಳಿದ್ವಲ್ಲ ನಾವು ಒಂದು ದೊಡ್ಡ ಕೆಲಸಕ್ಕೆ ಕೈ ಹಾಕಿದ್ದೀವಿ ಅಂತ ಹೇಳಿ. ಇದೇ ನಮ್ಮ ಜೀವನದ ಒಂದು ದೊಡ್ಡ ಕನಸು. ಆಲ್ರೆಡಿ ಒಂದು ಮನೆ ಕಟ್ಟಿದ್ವಿ, ಬಟ್ ಅದು ಆವಾಗ ಏನೋ ಒಂದು ನಾವು ಇರಬೇಕು ಅನ್ನೋ ಒಂದು ಇದರಿಂದ ಮಾಡ್ಕೊಂಡಿದ್ದ ಮನೆ. ಬಟ್ ಇದು ನಮ್ಮ ಜೀವನದ ಒಂದು ದೊಡ್ಡ ಕನಸು ಅಂತಲೇ ಹೇಳ್ಬೋದು. ನಮಗೆ ಹೆಂಗೆ ಬೇಕು ಆ ಥರ ಕನಸಿನ ಮನೆ.
ಕನಸಿನ ಮನೆ ಅಂತ ಹೇಳ್ಬೇಕು, ಹೇಳ್ಬೋದು.
ರೈಟ್, ನಮ್ಮ ಯಜಮಾನ್ರು ಹೇಳಿದ್ರು ನೋಡ್ರಿ, ಕನಸಿನ ಮನೆ.
ಹ್ಞೂ
ಆ ಮನೆ ಕನಸಾಗಿರ್ಲಿಲ್ವ ನಿನಗೆ?
ಇಲ್ಲ, ಅದು ಹೆಂಗೋ ಮನೆ ಅಂತ ಅದು ಅನಿಸ್ಕೊಂಡಿತ್ತು ಅಷ್ಟೇ.
ಇಲ್ಲ, ಇರ್ಬೇಕು, ಇರೋಕ್ಕೊಂದು ಮನೆ ಬೇಕು, ಬಟ್ ಮನೆ ಮಾಡ್ಕೊಂಡಿದ್ವಿ ಅಷ್ಟೇ. ಇದು ಹಾಗಲ್ಲ, ಕನಸು, ನಮ್ಮ ದೊಡ್ಡದೊಂದು ಕನಸು ಅಂತಲೇ ಹೇಳ್ಬೋದು. ಅದನ್ನು ಕೈ ಹಾಕಿದ್ದೀವಿ, ಈ ಲೆವೆಲಿಗೆ ಬಂದು ನಿಂತೈತೆ. ಏನನ್ಬೇಕ್ರಿ ಅದಕ್ಕೆ? ಜವಾರಿ ಸಜ್ಜ ಸಜ್ಜ ನಿಂಟಲ್ಲು ಅಲ್ಲಿಗೆ ಬಂದು ನಿಂತ್ಕೊಂಡೈತೆ.
ಸಜ್ಜ ನಿಂಟಲ್.
ನಮ್ಮ ಮನೆಯವರು ಅವಾಗವಾಗ ಬಂದು ಬಂದು ಹೋಗ್ತಿರ್ತಾರೆ. ನಾನು ಬಂದಿಲ್ಲ ಯಾವತ್ತೂ. ಯಾವತ್ತು ಅನ್ನೋಕ್ಕಿಂತ ಜಾತ್ರೆಗೆ ಬಂದಿದ್ನಲ್ರಿ, ಶ್ರಾವಣದಲ್ಲಿ ಜಾತ್ರೆಗೆ ಹೋಗಿದ್ದೆ ನಾನು.
ಹ್ಞೂ
ಆ ಟೈಮಲ್ಲಿ ಹೋದಾಗ ಇನ್ನೂ ಬೇಸ್ಮೆಂಟು ಆಗಿರಲಿಲ್ಲಲ್ಲ, ಆಗಿರಲಿಲ್ಲ ರೀ.
ಬೇಸ್ಮೆಂಟ್ ಆಗಿತ್ತು ಆಗಿತ್ತು
ಅಂದರೆ ಒಳಗೆ ನೀವು ಮಣ್ಣೆಲ್ಲ ಹಾಕಿರಲಿಲ್ಲ ಇನ್ನೂ?
ಅದಕ್ಕೆ ಬೇಸ್ಮೆಂಟ್ ಅನ್ನೋದು ಮತ್ತೆ.
ಹೌದಾ? ಅದೇ ಅಂದರೆ ಕಟ್ಟಿಬಿಟ್ಟಿದ್ರು ಅಷ್ಟೇ, ಏನೂ ಇದು ಮಾಡಿರಲಿಲ್ಲ ಇನ್ನೂ.
ಹ್ಞೂ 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 ಬರ್ತಿ ಬರ್ತಿ ಹಾಕಿರಲಿಲ್ಲ.
ಅಂದರೆ ಕಂಪ್ಲೀಟ್ ಆಗಿರಲಿ, ಹಾಂ, ಭರ್ತಿ ಆಗಿರಲಿಲ್ಲ ಇನ್ನೂ, ಅಷ್ಟೇ ಇದ್ದಿದ್ದು. ಒಂದು ಸೊಂಟ ಮಠ ಕಟ್ಟಿದ್ರು ನನಗೆ, ಅಷ್ಟಿತ್ತು. ಆವಾಗ ಹೋಗಿ ನೋಡ್ಕೊಂಬಂದಿದ್ದು ಬಿಟ್ಟರೆ ಮತ್ತೆ ನೋಡಿರಲಿಲ್ಲ ನಾನು. ಇವಾಗ ನೋಡ್ಬೇಕಂತ ಅನ್ನಿಸ್ತಾ ಇತ್ತು. ಫಸ್ಟ್ ಅಮ್ಮನೂರಿಗೆ ಹೋಗ್ದಾಗ ಫಸ್ಟ್ ಇಲ್ಲಿಗೆ ಬಂದಿದ್ದೀವಿ, ಇದನ್ನು ನೋಡಿಕೊಂಡು ಅಲ್ಲಿಗೆ ಹೋದ್ರಾಯ್ತು ಅಂಥೇಳಿ. ಇಷ್ಟ ಐತೆ ನೋಡಿರಿ ನಮ್ಮ ಕನಸು. ಏನೇನು ಮಾಡ್ತಿದ್ದೀರಾ ಹೇಳ್ರಿ?
ಏನಿಲ್ಲಪ್ಪ, ಈಗ ಒಂದು ಹಂತಕ್ಕೆ ಬಂದೈತಿ. ಈಗ ನೆಕ್ಸ್ಟು ಸಜ್ಜ ನಿಂಟಲ್ ಹಾಕಿ ಆದಮೇಲೆ ಕಂಟಿನ್ಯೂ ಮತ್ತೆ ಕಟ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಇಷ್ಟ ಆಗೈತೆ ನೋಡ್ರಿ ಇವಾಗ. ಕಿಟಕಿನ ಇದು ಮೂರುದು ಇಟ್ಟಿದ್ವಲ್ಲ, ಮೂರು ದೊಡ್ಡ ಕಿಟಕಿ ಇಟ್ಟಿದ್ವಿ. ಇಲ್ಲಿಂದ ಹಿಡಿದು ಅಲ್ಲಿವರೆಗೂ ಇತ್ತು ಕಿಟಕಿ ಪೂರ್ತಿ.
ಹಾಂ, ಐದು ಪ ಮೂರು ಪೋರ್ಷನ್ ಇತ್ತು, ಒಂದು ಪೋರ್ಷನ್ ತೆಗೆದು ಚಿಕ್ಕದು ಮಾಡ್ಕೊಂಡು, ಜಾಸ್ತಿ ದೊಡ್ಡದಾಗಿತ್ತಲ್ಲ.
ಹ್ಞೂ ಅಂದರೆ ದೊಡ್ಡದು ಚೆನ್ನಾಗಿ ಗಾಳಿ ಬೆಳಕು ಚೆನ್ನಾಗಿ ಬರ್ತಿತ್ತು. ಬಟ್ ನಾವೇನು ಮಾಡ್ಕೊಂಡ್ವಿ ಅಂದ್ರೆ ಮೂಲಿ ಬೀಳುತ್ತಂತ ನಮ್ಮ ಕಡೆ ಸ್ವಲ್ಪ ಪಾಲಿಸ್ತಾರೆ ಜಾಸ್ತಿ.
ಹ್ಞೂ ಹ್ಞೂ
ಇಲ್ಲಿ ನಾವಿದ್ದಲ್ಲೆಲ್ಲ ಅದನ್ನು ಇದು ಮಾಡೋಂಗಿಲ್ಲ. ಪ್ಲ್ಯಾನಲ್ಲಿ ನಮ್ಗೆ ಹಾಗೆ ಕೊಟ್ಟಿದ್ರು, ನಾವು ಪ್ಲ್ಯಾನಲ್ಲಿ ಹೆಂಗಿತ್ತು ಹಾಗೆ ಮಾಡ್ಕೊಂಡಿದ್ವಿ. ಆಮೇಲೆ ಅಲ್ಲಿ ಮೂಲಿ ಬೀಳುತ್ತಂತೇಳಿ ಅನ್ನ ಕತ್ಕೊಂಡ್ರು ನಮ್ಮ ಸೈಡು ಒಂದು ಸ್ವಲ್ಪ ಜಾಸ್ತಿ ಸಂಪ್ರದಾಯಗಳನ್ನು ಪಾಲಿಸ್ತಾರೆ, ಹಾಗಾಗಿ ಬೇಡ ಅಂತ ಅನ್ನಕತ್ಕೊಂಡ್ರು. ಮತ್ತೆ ಯಾಕೆ ಅದನ್ನು ನಾವು ಸಂಶಯಕ್ಕೆ ಮೂಲ ಮಾಡ್ಕೊಳ್ಳೋಣ, ಬೇಡವೇ ಬೇಡ ಅಂತೇಳ್ಬಿಟ್ಟು ಒಂದು ಪೋರ್ಷನ್ನ ಕಟ್ ಮಾಡ್ಕೊಂಡ್ವಿ ನಾವು. ಇದು ಹೆಂಗಿದೆ ನೋಡಿರಿ, ಮೂರು ಪೋರ್ಷನ್ ಕಿಟಕಿ ಈ ಥರ ಅದನ್ನು ಮೂರು ಪೋರ್ಷನ್ ಇತ್ತು. ಅದನ್ನು ನಾವು ಒಂದನ್ನು ಕಟ್ ಮಾಡಿ ತೆಗೆದು ಎರಡು ಮಾತ್ರ ಕೂರಿಸ್ಕೊಂಡಿರೋದಲ್ವ.
ಹ್ಞೂ ರೆಡಿ ಮಾಡಿಸಿ ಕಟ್ ಮಾಡಿ ವೇಸ್ಟ್ ಮಾಡಿ ಎಸ್ತ್ವಿ.
ಹ್ಞೂ, ಅದು ವೇಸ್ಟ್ ಆಯ್ತು ನೋಡಿರಿ. ಅದೊಂದು ಸ್ವಲ್ಪ ಬೇಜಾರಾಯಿತು. ಫುಲ್ ಕಾಸ್ಟ್ಲಿ, ಏನಂತೀರ, ವುಡ್ಡು ಫುಲ್ ಕಾಸ್ಟ್ಲಿ ಐತಿ ಈಗ. ಅಂಥದ್ರಲ್ಲಿ ಮಾಡಿಸಿ ವೇಸ್ಟ್ ಮಾಡೋದಂದ್ರೆ ಇನ್ನೂ ಒಂಥರ ಕಿರಿಕಿರಿ ಅನ್ನಂಗೆ ಅನಿಸುತ್ತೆ.
ಎಲ್ಲ ವೇಸ್ಟು, ಅದು ಮರನೂ ವೇಸ್ಟು, ಅದು ಕಟ್ ಮಾಡಿರೋ ರಾಡು ವೇಸ್ಟು.
ಹಾಂ, ಎಲ್ಲ ಹ್ಞೂ ಎಲ್ಲ ವೇಸ್ಟ್ ಆಯಿತು. ಇನ್ನೇನು ಮಾಡೋಕ್ಕಾಗಲ್ಲ, ಒಂದು ಬೇಕು ಅಂದ್ರೆ ಒಂದನ್ನು ಬಿಡಲೇಬೇಕು. ಹಾಗಾಗಿ ಅದನ್ನು ಕ್ಯಾನ್ಸಲ್ ಮಾಡಿ ಎರಡನೇ ಎರಡು ಪೋರ್ಷನ್ ಇರೋಷ್ಟು ಅಷ್ಟೇ ಕೂರಿಸ್ಕೊಂಡಿದ್ದೀವಿ. ಅಡುಗೆ ಮನೇಲೇ ಎರಡು ಕಿಟಕಿಗಳು ಬಂದಿದ್ವಲ್ವ, ಹಂಗಾಗಿ ಒಂದು ಚಿಕ್ಕದಾದರೂ ಪರವಾಗಿಲ್ಲ ಅಂತೇಳಿ ಮಾಡ್ಕೊಂಡ್ವಿ. ಇಲ್ಲಿ ಏನು ತೋರಿಸ್ತಿದ್ದಾಳೆ ಅಂತಂದರೆ ಸ್ಕೂಲ್ ನೋಡಿರಿ, ಸ್ಕೂಲು ಮತ್ತು ಅಲ್ಲೆಲ್ಲ ಸುತ್ತು ತೋಟಗಳಿದಾವೆ ಬರೀ. ಅದನ್ನೇ ತೋರಿಸ್ತಿದ್ದಾಳೆ ನಯನಮ್ಮ. ಅವಳಿಗೆ ಹಿಡಿಯೋಕೆ ಬಂದಿಲ್ಲ ಕರೆಕ್ಟಾಗಿ, ಹೆಂಗೆ ಬೇಕು ಹಂಗೆ ಹಿಡ್ದಾಳೆ ನಯನ. ಇಲ್ಲಿ ಪಕ್ಕನೇ ಸ್ಕೂಲ್ ಬರುತ್ತೆ ನೋಡಿರಿ. ಈ ಕಡೆಗೇನು ಯಾವ ಪ್ಲಾಟ್ ಇಲ್ವಲ್ಲ, ಆ ಆ ಕಡೆಗೆ ಯಾವ ಆ ಕಡೆಗಿನ್ನ ಯಾವ ಇದು ಇಲ್ಲ ನೋಡ್ರಿ.
ಇಲ್ಲ, ಖಾಲಿ ಖಾಲಿ ಸೈಟು, ಸ್ಕೂಲ್ ಫೀಲ್ಡು.
ಅದು ಸ್ಕೂಲ್ ಐತಿ, ಅದು ಸ್ಕೂಲ್ ಫೀಲ್ಡು. ಈ ಕಡೆಗೆಲ್ಲ ಇದಾವು ಪ್ಲಾಟ್ಗಳಿದಾವು. ಪಕ್ಕ ನಮ್ಮದೇ ಒಂಚೂರು ಐತಿ, ಅದಾದಮೇಲೆ ಮತ್ತೆ ಬೇರೆ ಪ್ಲಾಟ್ಗಳೆಲ್ಲ ಇದಾವು.
ಇಷ್ಟು ನಡ್ದೈತೆ ನೋಡ್ರಿ ನಮ್ಮ ಮನೇದು ಕಟ್ಟೋದು.
ನೀನಾ ನಿಂತು ಹಾಕಿದಾಗ.
ಹಾಂ, ಪಾಯ ತೆಗಿಯಕ್ಕೆ ಬಂದಿಲ್ಲ, ಬಾಗ್ಲ ಕುಂದರ್ಸಕ್ಕೆ ಬಂದಿಲ್ಲ. ಮತ್ತು
ಈ ಸಲ ಬರ್ತಿರ್ಲಿಲ್ಲ, ರಜಾ ಕೊಟ್ಟಿದ್ದೆ ಅಂತ ಬಂದಿದ್ದಷ್ಟೇ, ಇನ್ನೇನಿಲ್ಲ.
ಹ್ಞೂ ಆದರೂ ಒಂದು ಸ್ವಲ್ಪ ಏನೋ ಪ್ಲ್ಯಾನಿಂಗ್ ಚೇಂಜ್ ಆಗಿ ಚೇಂಜ್ ಆಗಿ ರಜಾ ಸಿಕ್ತಲ್ವ, ಹಂಗಾಗಿ ಬರ್ಬೇಕಂತ ಅನ್ನಿಸ್ತು.
ಇಲ್ಲಿಗೆ ಬಂದು ನಿಂತ್ಕೋತು ಐದು ದಿನ.
ನನಗೂ ನೋಡ್ಬೇಕಂತ ಅನ್ನಿಸ್ತಾ ಇತ್ತು, ಮೊನ್ನೆಯಿಂದ ಅನ್ನಿಸ್ತಾನೆ ಇತ್ತು. ಕ್ಯಾಮ್ರಾದಾಗ ನೋಡ್ತಿದ್ದೆ ಡೈಲಿ, ಬಟ್ ಆದರೂ ನೇರ ನೇರ ನೋಡೋದಕ್ಕೂ ಕ್ಯಾಮ್ರಾದಾಗ ನೋಡೋದಕ್ಕೂ ಭಾಳ ಡಿಫ್ರೆನ್ಸ್ ಅನಿಸುತ್ತೆ. ಡೈಲಿ ನೋಡ್ತಿರ್ತೀನಿ ಕ್ಯಾಮ್ರಾದಾಗ ಏನು ಕೆಲಸ ನಡೆದಿರುತ್ತೆ, ಹೆಂಗೆ ಏನು ಎತ್ತ ಅಂತ ನೋಡ್ತಿರ್ತೀನಿ. ಬಟ್ ರಿಯಲಾಗಿ ನೋಡೋದೇ ಬೇರೆ, ಕ್ಯಾಮ್ರಾದಾಗ ನೋಡೋದೇ ಬೇರೆ. ಇವತ್ತು ನೋಡಿದೆ ನೋಡಿರಿ ರಿಯಲಾಗಿ. ಇಲ್ಲಿ ತ ಇಲ್ಲಿ ಇಷ್ಟು ಮನೆ ಆದರೂ ನಾನು ಬಂದಿರಲಿಲ್ಲ ಇಲ್ಲಿ ತನಕ. ಆದರೂ ಫ್ಲಿಂತ್ ತುಂಬ ತುಂಬಬೇಕಾದ್ರೆ ಬಂದಿದ್ದು ಅನ್ಸುತ್ತೆ. ಜಾತ್ರೆಗೆ ಬಂದಿದ್ವಲ್ಲ, ಅವಾಗ ಫ್ಲಿಂತ್ ತುಂಬಬೇಕಾದ್ರೆ ಬಂದಿದ್ದು, ಅವಾಗ ಬಂದಿದ್ದು ಮತ್ತೆ ತಿರ್ಗಾ ಬಂದಿರಲಿಲ್ಲ.
ಹ್ಞೂ.
ಇವಾಗ ಒಂದು ಏನೋ ಐಡಿಯಾ ಬರಲ್ಲ ನಿಮಗೆ ಇವಾಗ, ಎಲ್ಲ ಸ್ವಲ್ಪ ಕಂಪ್ಲೀಟ್ ಆಗಲಿ, ಆದಮೇಲೆ ಗೊತ್ತಾಗುತ್ತೆ ಹೆಂಗೆ ಏನು ಎತ್ತ ಅಂಥೇಳಿ. ಇವಾಗ ಅಷ್ಟೊಂದು ಇದು ಆಗಲ್ಲ, ಐಡಿಯಾ ಸಿಗಲ್ಲ. ಇಷ್ಟಂತೂ ಆಗೈತಿ ಇವಾಗಿನ ಕೆಲಸ.
ಹಲೋ ಹಲೋ, ಏನು?
ಇಲ್ಲಿ ಒಂದು ದೊಡ್ಡ ಕಿಟಕಿ ಕೊಟ್ಟಿವಿ ನೋಡ್ರಿ, ಕಿಟಕಿ ಒಂದು ಕಿಟಕಿ ಇಷ್ಟೊಂದು
ಹೇಳ್ರಿ. ಹಾಂ, ಆರಾಮ. ಹಾಂ,
ಇದೊಂದು ಕೊಟ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಕಳಿಸ್ರ ಈಗ?
ಇನ್ನು ಬಿಟ್ಟರೆ ಇದು ಮೇನ್
ಇಲ್ಲ, ಈಗ ಕಳಿಸ್ತೀನಿ, ಬೇಕಾದ್ರೆ ಕಾಣತೈತೆ.
ನಡಿ ನಡಿ ಹಂಗೆ.
ಹಾಂ,
ನಮ್ಮ ಸಂಸಾರ ಆನಂದ
ನೋಡಲ್ಲ, ನಿನ್ನ ಮಗಳು ನಮ್ಮ ಸಂಸಾರ ಆನಂದ ಸಾಗರ ಅಂತ ಹಾಡಾಕತ್ತಾಳ.
ಎಲ್ಲ ಆಡ್ತಾವತ್ತು.
ಫ್ರೆಂಡ್ಸ್, ಇವಾಗ ಮನೆಗೆ ಬಂದ್ವಿ ನೋಡ್ರಿ. ನನ್ನ ಬೈಕ್ ಇಲ್ಲೈತಿ, ನನ್ನ ಸ್ಕೂಟಿ ಇಲ್ಲಿ ಬಂದಿದೆ. ನಾನು ನಿಮ್ಗೆ ನಿನ್ನೆ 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 ಮೊನ್ನೆನೇ ಹಾಕಿದ್ದೆ ವಿಡಿಯೋ, ಆ ವಿಡಿಯೋದ ತೋರಿಸಿ ಹೇಳಿದ್ದು ನೋಡ್ರಿ. ನನ್ನ ಸ್ಕೂಟಿ ಊರಿಗೆ ಹೋಗಿದೆ. ನಯನ ಕಾಲಂದು ಹೊಲಸು ಗೋಡೆಗೆ ಅಂಟುತ್ತೆ ಹಂಗೆ ಕುಣಿದ್ರು.
ಬಿಡಮ್ಮ,
ಈಗಲೇ ಮನಾರ ಹೈಟದಿದ್ದಿ, ಎಸ್ ಎಲ್ ಸಿ ಅಂತ ಕೇಳ್ತಾರೆ ನೋಡಿದವರು. ಮತ್ತು ಅಂಥದ್ರಾಗನ ಮತ್ತು ಗೋಡೆಗೆ ನೇತಾಡ್ತೀಯಲ್ಲ ಅವ್ವ. ನೋಡ್ರಿ, ನನ್ನ ಸ್ಕೂಟಿ ಇಲ್ಲಿಟ್ರೆ ತೊಗೊಂಬಂದು ನಮ್ಮ ಯಜಮಾನ್ರು
ತಿರ್ಗಾಡಕ್ಕೆ ಬೇಕಲ್ರಿ.
ತಿರುಗಾಡಕ್ಕೆ ಎದಕ್ಕಾರ ಬೇಕಂತೆ ತಂದು ಇಲ್ಲಿಟ್ಟಾರ. ಇಲ್ಲಿ ಕಟ್ಗೆ ಎಲ್ಲ ಅದ್ರದ್ದು ಇದಕ್ಕೆ ಯಾವ್ದು ಬೇಕು? ಹೆಂಗೆ ಕಾಣಿಸ್ತಿದ್ಯಾ? ಚೆನ್ನಾಗಿ ಕಾಣಿಸ್ತಿದೆಯಾ ಇಲ್ಲಿ?
ಅಲ್ಲ, ಹೆಂಗ್ ಹೆಂಗ್ ಕಾಣಿಸ್ತದೆ ನೋಡಮ್ಮ ನೋಡಮ್ಮ.
ನೋಡಮ್ಮ ನೋಡಮ್ಮ ನೋಡಮ್ಮ, ಡಬ್ ಡಬಲು.
ಫುಲ್ ಮನೆಯೆಲ್ಲ ಬಾಡಿಗೆ ಬಿಡಿಸಿದ್ವಿ ನೋಡ್ರಿ. ಮೊನ್ನೆ ಜಾತ್ರೆಗೆ ಬಂದಾಗ ಇಲ್ಲೇ ಎಂಟು ದಿನ ಇದ್ವಿ ಹೌದಲ್ರಿ.
ಹ್ಞೂ
ಸ್ಕೂಲು ರಜೆ ಇತ್ತು ಮತ್ತು ಜಾತ್ರೆಗೂ ಬಂದಿದ್ವಲ್ಲ, ಬಂದಾಗ ಇಲ್ಲೇ ಎಂಟು ದಿನ ಉಳ್ಕೊಂಡಿದ್ವಿ. ಇವಾಗ ಹಿಂಗೆ ನೋಡ್ರಿ ಮನೆ ಕೆಲಸ ಸ್ಟಾರ್ಟ್ ಮಾಡೀವಲ್ವ, ಹಂಗಾಗಿ ನಮ್ಗೆ ಬೇಕೇ ಬೇಕು. ಅದಕ್ಕೆ ಆವಾಗಲೇ ಬಿಟ್ಟು ಮನೆ ಬಿಡಿಸಿದ್ದೀವಿ. ಬಿಡ್ಸೇನೆ ಭಾಳ ದಿವಸ ಆಯ್ತು, ಹತ್ತತ್ರ ಒಂದು ತಿಂಗಳಾಯ್ತಾ, ಒಂದು ಮೂರು ನಾಲ್ಕು ತಿಂಗಳಾಯ್ತು ಅಷ್ಟಾಯ್ತು ಮನೆ ಬಿಡಿಸಿ. ಬಂದು ಮನೆಯೆಲ್ಲ ಕ್ಲೀನ್ ಮಾಡಿ ಮತ್ತು ನಮ್ಮ ಸಾಮಾನೆಲ್ಲ ಮೊದಲಿನ ಸಾಮಾನೆಲ್ಲ ಅಮ್ಮರ ಮನೇಲಿ ಇಟ್ಟು ಬಂದ್ಬಿಟ್ಟಿದ್ವಿ. ಮತ್ತು ಅವನ್ನೆಲ್ಲ ಹೇರ್ಕೊಂಡು ವಾಪಸ್ಸು ಹ್ಞೂ ಬರ್ತಿತ್ತು ಬರ್ತಿತ್ತು ತೊಗೊಂಬಂದಿದ್ದೀವಿ.
ಓ ಬೆಳಕು ಬರ್ತಿದಮ್ಮ ನೋಡು.
ಇದು ನಮ್ಮ ಸಂಸಾರ. ಲೈಟ್ ಹಾಕ್ಲಿಲ್ಲ ಅಪ್ಪಿ. ಮೊನ್ನೆ ಬಂದಾಗ ಉಳ್ಕೊಂಡಿದ್ವಲ್ಲ ಅವತ್ತು ನೋಡ್ರಿ ಎಲ್ಲ ಹೊಲಸಾಗ್ಬಿಟ್ಟು ಎಲ್ಲ ಅಷ್ಟು ಇಲ್ಲಿ ತಂದು ಹರಿವಿದ್ವಿ. ಇಲ್ಲಿ ಅಮ್ಮರ ಮನೆಗೆ ಒಂದು ಎಕ್ಸ್ಟ್ರಾ ಸ್ಟವ್ ಇತ್ತು, ಗೌರ್ಮೆಂಟಿಂದ ಕೊಟ್ಟಿರೋದು. ಅದನ್ನು ಕೊಟ್ಟು ಕಳ್ಸಿದ್ರು ಅಮ್ಮ, ಅಡುಗೆ ಮಾಡ್ಕೊಳಕ್ಕೆ ಬರುತ್ತೆ ಏನಾರ ಅಂತ ಹೇಳ್ಬಿಟ್ಟು ಕೊಟ್ಟು ಕಳ್ಸಿದ್ರು. ಹಾಗಾಗಿ ಅವತ್ತೆಲ್ಲ ಏನೇನು ಹೆಂಗೆ ಹೆಂಗೆ ಬಿಟ್ಟೋಗಿವಿ ಎಲ್ಲ ಹಂಗಂಗೆ ಐತೆ ನೋಡ್ರಿ.
ಮತ್ತೆ ಬಂದೆ ನಾನು.
ಬಿಡಮ್ಮ, ಏನು ಹುಚ್ಚು ಥರ ಆಡ್ತೀಯ
ಹುಚ್ಚಿ ಥರ ಆಡ್ತಿದ್ದಾನೆ ನೋಡಿ ಹೆಂಗ್ ಬೆಳಕು, ಎಷ್ಟು ಚೆನ್ನಾಗಿ ಬೆಳಕು ಬರುತ್ತೆ.
ಮತ್ತು ಹಂಗೆ ಅನ್ಸುತ್ತೆ ನಿನ್ಗೆ ಬಿಡು. ನನ್ನ ಕಣ್ಣಿಗೆ ಕುಕ್ಕು ಕಣ್ಣಿಗೆ ಕುಕ್ಕುತ್ತಮ್ಮಿ.
ಕಣ್ಣಿಗೆ ಕುಕ್ಕುತ್ತಾ
ಹ್ಞೂ ಕತ್ಲೆ ಆಗಕ್ಕೆ ಬಂತು ನೋಡ್ರಿ ಆಲ್ರೆಡಿ. ಬೇಗ ಹೋಗೋಣ ಅಂತ ಅಂದ್ಕೊಂಡ್ವಿ. ಇಲ್ಲೇ ಆದರೂ ಉಳ್ಕೊಬೋದು, ಇಲ್ಲ ಅಲ್ಲಿಗಾದರೂ ಹೋಗ್ಬೋದು. ಬಟ್ ಮನೆಯೆಲ್ಲ ಗಲೀಜಾಗೈತಿ ಸದ್ದ, ಉಳ್ಕೊಳಕ್ಕೆ ಅಷ್ಟು ಇದಾಗಲ್ಲ. ಎದಕ್ಕಾರ ಕೆಲ್ಸದ ಮ್ಯಾಗ ಮನೆ ಕೆಲ್ಸದ ಮ್ಯಾಗ ಬಂದಿರ್ತೀವಿ, ಮತ್ತು ಬಂದು ಅಲ್ಲಿ ಇಲ್ಲಿ ಇದು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮನೆ ಬಿಡಿಸಿ ಎಲ್ಲ ಮನೆ ಸೆಟಪ್ ಮಾಡಿದ್ದೀವಿ. ಬಂದ್ರೂ ಒಂದು ನಾಲ್ಕು ದಿನ ಇರಂಗೆ ಸೆಟ್ ಮಾಡಿದ್ದೀವಿ ಎಲ್ಲ.
ಹ್ಞೂ ರೊಟೀಸ್ ರೊಟೀಸ್ ಎಕಡೆ ರೊಟೀಸ್ ಬೆಟ್ಟ ಬೆಟ್ಟ ರೊಟೀಸ್.
ನಾನು
ಅಮ್ಮ ಇಂಗ್ಲೀಷ್
ಹ್ಞೂ ಏನ ಏನಂತ ಏನ ಏನು ಹೇಳ್ರಿ ಇನ್ನೊಂದು ಸತಿ ಹೇಳ್ರಿ.
ನೀವು ಏನಂತ ಕೇಳಿದ್ರ ಅದು ಕೇಳಿದೆ, ಕಡಕ್ ರೊಟೀಸ್ ಅಂತ ಹೇಳಿ.
ಖಡಕ್ ರೊಟ್ಟೀಸ್,
ಕರಡ್ ಕಡಕ್ ರೊಟೀಸ್ ಯಾ ಕಡಕ್ ರೊಟೀಸ್ ಅಂತೆ.
ಖಡಕ್ ರೊಟ್ಟೀಸ್. ಇದೇನಿದು?
ಖಾಲಿ ಡಬ್ಬಸ್.
ಖಾಲಿ ಡಬ್ಬಸ್. ಇದೇನಿದು? ಓಪನ್ ಮಾಡು.
ಏ ಚಿರ್ಗಿ ಸಾಸ್ಮಿ, ನಾನು ನನ್ನ ಸಂಸಾರದ ಬೇಕಲ್ಲ.
ಜೀರಿಗೆ ಸಾಸ್ಮಿ,
ಹಾಂ, ನಾನು
ಜೀರಿಗೆ ಸಾ ಮೊನ್ನೆ ಜಾತ್ರೆಗೆ ಬಂದಾಗ ಇವೆಲ್ಲ ತೊಗೊಂಬಂದು ಇಟ್ಟಿರೋಂಥದ್ದು. ಮೊನ್ನೆ ಜಾತ್ರೆಗೆ ಏನು ಬಂದಿದ್ವಲ್ಲ, ಬಂದಾಗ ಮತ್ತು ಅಡುಗೆ ಮಾಡ್ಕೊಂಡು ತಿನ್ನಕ್ಕೆ ಬೇಕು ನೋಡ್ರಿ. ಒಂದು ನಾಲ್ಕೈದು ದಿನ ಎಂಟು ದಿನ ಇದ್ವಿ ಅವಾಗ ಬಂದಾಗ. ಮತ್ತು ಹಂಗೋ ಹಿಂಗೋ ಬರ್ತಾನೆ ಇರ್ತೀವಿ, ಮನೆ ಕೆಲಸ ಅಲ್ವಾ, ಹಂಗಾಗಿ ಬರ್ತಾ ಇರ್ತೀವಿ. ಬಂದಾಗ ಬೇಕಲ್ಲ ಅಂತ ಹೇಳ್ಬಿಟ್ಟು. ಹುಣ್ಸೆ ಹಣ್ಣು ಯಾರು ಯಾರು ತೊಗೊಂಡು ಹುಣ್ಸೆ ಹಣ್ಣು?
ಮತ್ತೆ ತೊಗೊಂಡು ನಡೀತೀಯ? ಏ ಅವಾಗ ತಂದಿಟ್ಟಿದ್ದೀವಲ್ಲ ಅಡುಗೆಗೆ ಅದು.
ಹೌದಾ, ನಾನೇ ತೊಗೊಂಬಂದಿದ್ದ?
ಅಲ್ಲ, ಅಲ್ಲಿಂದ ಬಂದಿದ್ದು ಬೇಕಾದ ಇಲ್ಲೇ ಬೇಡಲ್ಲ.
ಹೌದಾ? ಏ ಇರ್ಲಪ್ಪ, ಬಂದಾಗ ಯಾವಾಗಾರ ಅಕಸ್ಮಾತ್ ಬಂದಾಗ ಈ ನಾಳೆ ರಜೆ ಪಜೆ ಕೊಟ್ಟರೆ ಬಂದಾಗ ಇರಕ್ಕೆ ಬೇಕಾಗುತ್ತೆ. ಅಲ್ಲಿ ಒಯ್ದು ಏನು ಮಾಡ, ಅಲ್ಲೆಲ್ಲ ಐತೆ, ಅಲ್ಲೇ
ಬಾ ಬಾ ಕೈ ಮಾಡ್ತಾ.
ನಾಳೆ ರಜಾ ಪಚ ಅಂದ್ರುವೆ
ಬೆಲ್ಲ ಸಕ್ಕರೆ ಪುಟಾಣಿ ಎಲ್ಲ ಇಟ್ಟಾರ ಇಟ್ಟಾರಲ್ಲ, ಇಟ್ಟಿವಿ ನಾವೇ. ಬಂದಾಗ ಏನರ ಪಟ್ ಅಂತ ಮಾಡ್ಕೊಂಡು ತಿನ್ನಕ್ಕೆ ಬೇಕಲ್ಲ. ಈಗ ಇಲ್ಲೇನೋ ಉಳ್ಕೋಬೋದು ನೋಡ್ರಿ.
ಬಾಯ್.
ಎಷ್ಟು ಹೊಲಸಾಗೈತೆ ಮನೆ ಎಲ್ಲ, ಗಲೀಜು ಗಲೀಜು ಪೂರ್ತಿ. ಸುಮ್ಮನೆ ಬಾಡಿಗೆ ಕೊಟ್ರಿ ಹಿಂಗೆ.
ಇದೊಂದು ಸೆಕೆಂಡ್ ತೊಳಿಬೇಕು.
ಹ್ಞೂ ಇವಾಗ ಒಂದು ಸ್ವಲ್ಪ ಮನೆಗೆ ತೊಗೊಂಬಂದಿರೋಂಥ ಸಾಮಾನುಗಳಿದ್ದು ಅವನ್ನಿಟ್ಟು ಈಗ ಅಪ್ಪಿ ದುಡ್ಡು ಅವಕ್ಕರ್ನಿಟ್ಟು ಮನೆಗೆ ಹೋಗೋದು.
ಹಾಂ,
ಇವಾಗ ಮತ್ತೆ ನಮ್ಮ ಅಮ್ಮನೂರಿಗೆ ಹೋಗ್ಬೇಕು. ಟೈಮ್ ಆಯ್ತು, ಐದುವರೆ ಆಯ್ತೇನು ಟೈಮ್?
ಐದೂವರೆ ಆವಾಗಲೇ ಆಗಿತ್ತು, ಆರು ಗಂಟೆ.
ಆರು ಆರು ಆಯಿತು.
ಆರು ಗಂಟೆ ಆಯಿತಾ?
ಹ್ಞೂ.
ನೋಡಿರಿ, ಇಷ್ಟ ಆಯ್ತು ಟೈಮ್. ಮನೆ ಧೂಳಾಗೈತೆ ಸಿಕ್ಕಾಪಟ್ಟೆ, ಕ್ಲೀನ್ ಮಾಡಬೇಕಾಗಿತ್ತು ಆ್ಯಕ್ಚುಲಿ ಇದನ್ನು. ಈ ಸದ್ ನಂಗೆ ಮಾಡೋಕ್ಕೆ ಮನಸ್ಸಿಲ್ಲ. ಸಿಕ್ಕಾಪಟ್ಟೆ ಕ್ಲೀನಾಗಿ ಧೂಳಾಗೈತಿ, ಕಾಲಿಗೆಲ್ಲ ಅಂಟ್ತೈತಿ ಧೂಳು. ಹ್ಞೂ ನೋಡಿರಿ, ಸ್ವಲ್ಪ ಬಟ್ಟೆ ಇದಾವೆ. ನಮ್ಮ ಮನೆಯವ್ರು ಯಾವಾಗಾರು ಬರ್ತಾರಲ್ಲ, ಒಂದಿನ ಯಾವಾಗಾರು ಬಂದ್ರಂದ್ರೆ ಉಳ್ಕೊಳಕ್ಕಂತೇಳಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ತಂದು ಇಲ್ಲಿ ಇಟ್ಟಾರ, ಹಾಗೆ ಅದಾವ ಅವು.
ವಾಟ್
ಏನು ಮಾಡತ್ರಿ?
What are you doing?
ಬಟ್ಟೆ ಇದ್ದವಲ್ಲ,
What are you doing?
ಬಟ್ಟೆ ತುರ್ಕಿ.
ಬಟ್ಟೆ ತುರ್ಕಿಂಗ್, ಮೈ ಬಟ್ಟೆ ತುರ್ಕಿಂಗ್.
ಮೈ ಬಟ್ಟೆ ತುರ್ಕಿಂಗ್.
ಇಂಗ್ಲೀಷ್ ಕಂಡಿಡ್ದವ್ರು ಓಡೋಗ್ಬಿಡ್ತಾರೆ ನಮ್ಮ ಮಾತು ಕೇಳಿ.
ನಿಮ್ಮ ಇಂಗ್ಲೀಷ್ ಕೇಳಿಬಿಟ್ಟು ಅಪ್ಪ ಅಮ್ಮ ಅಪ್ಪ ಮಗಳದ್ದು ಇಂಗ್ಲೀಷ್ ಕೇಳಿ ಇಂಗ್ಲೀಷೇ ನಾಚ್ಕೋಬೇಕಲ್ವ ನಿಮ್ಮ ಭಾಷೆಗೆ?
ಹ್ಞೂ ಸರಿ ನಡಿ.
ನಿಮ್ಮ ಭಾಷೆಗೆ ಇಂಗ್ಲೀಷೇ ನಾಚ್ಕೋಬೇಕು. ಅದಕ್ಕೆ ಕಸರ ಗುಡಿಸ್ಕೊಳ್ಳಿ ಅಪ್ಪ.
ನಡಿಯಪ್ಪ,
ನೋಡಿರಿ, ಕಾಲಿಗೆಲ್ಲ ಅಂಟ್ತೈತೆ ಮಣ್ಣು ಇದೆಲ್ಲ. ಇನ್ನು
ಆಮೇಲೆ ಬಿಡ್ಸಂದ್ರೆ ಬೆಳಿಗ್ಗೆ ಬರ್ತೀಯಲ್ಲ, ಬೆಳಗ್ಗೆ ಕ್ಲೀನ್ ಮಾಡೋಂತ ನಡಿ.
ಡ್ರೆಸ್ಸಿಗೆ ನೋಡಿ. ಬೆಳಗ್ಗೆ ಕರ್ಕೊಂಬರ್ತೀಯ? ಬೆಳಗ್ಗೆ ಬರಬೇಕಾ ಮತ್ತೆ? ಮತ್ತು ಬೆಳಗ್ಗೆ ಬರಂಗಿದ್ರೆ ಮತ್ತೆ ಯಾಕೆ ಹೋಗ್ಬೇಕು ಸುಮ್ಮನೆ?
ಹಾಂ, ಆದರೂ ಸುಮ್ಮನೆ ಹಾಗೆ ಸುಮ್ಮನೆ.
ಏನೇನ ಹಾಗೆ ಸುಮ್ಮನೆ ಎಮರ್ಜೆನ್ಸಿ ಯಾವಾಗಾರ ಬಂದಾಗ ಓಡಾಡಕ್ಕೆ ಬೇಕು ನೋಡಿರಿ. ಸಿಟಿಗೂ ಇದಕ್ಕೂ ಸ್ವಲ್ಪ ನಮ್ಮದು ಹಳ್ಳಿ ಅಲ್ವಾ, ಹಾಗಾಗಿ ಸಿಟಿಯಿಂದ ಹಳ್ಳಿಗೊಂದು ನಾಲ್ಕೈದು ಕಿಲೋಮೀಟ್ರ್ ಆಗುತ್ತೇನಪ್ಪಿ?
ನಾಲ್ಕು.
ನಾಲ್ಕು ಕಿಲೋಮೀಟ್ರ್, ಒಂದು ನಾಲ್ಕೈದು ಕಿಲೋಮೀಟ್ರ್ ಆಗುತ್ತೆ ಹೋಗೋಕೆ ಬರೋಕೆ ಬೇಕಂಥೇಳಿ ತೊಗೊಂಬಂದಾಗಿದೆ ಓಡಾಡಕ್ಕೆ.
ಹ್ಞೂ
ಮೊನ್ನೆ ಇರ್ಲಾರ್ಕ ಎಂಥ ಫಜೀತಿ ಆಗಿತ್ತು ನಮ್ಗೆ. ಬರ್ರಿ ಹೋಗೋ, ಟೈಮ್ ಆಯ್ತು ಈಗ.
ಒಮ್ಮೆ ಇಷ್ಟೊಂದು ತೂಕ ಐತೆ.
ತಡ್ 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 ತಡ್, ಸ್ಲಿಪ್ಪರ್ ಹಾಕೋತೀನಿ, ಯಾಕೆ ಹಂಗೆ ಮಾಡ್ತೀರಿ? ಕತ್ಲಾಗೇ ಬಿಡ್ತಲ್ಲ,
ಫೈನಲಿ.
ಫೈನಲಿ ಕತ್ಲಾಗೇ ಬಿಡ್ತು.
ಅಯ್ಯೋ ಅಮ್ಮ.
ಬೆಳಕ ಬೆಳಕಲ್ಲೇ ಹೋಗ್ಬೇಕಂತ ನಾವು ಮಾಡಿದ್ರೆ ಫೈನಲಿ ಕತ್ಲು ಮಾಡೇ ಬಿಟ್ಟ ನಮ್ಮ ಯಜಮಾನ್ರು. ಯಜಮಾನಪ್ಪ,
ಓಯಪ್ಪ,
ಯಜಮಾನಪ್ಪ, ಕತ್ಲು ಕತ್ಲು ಮಾಡಿಬಿಟ್ಟೆ ಯಜಮಾನಪ್ಪ.
ಓ ಯವ್ವ ಅನ್ಬೇಕಪ್ಪಾಜಿ.
ಇವಾಗ ಜರ್ನಿ ನಾನು ಫ್ರಂಟ್ ವಿಡಿಯೋ ಮಾಡೋಣ ಅಂದ್ರೆ ನಾವು ಯಾರು ಕಾಣಿಸ್ತಾ ಇಲ್ಲ ನಿಮಗೆ, ಯಾಕಂದರೆ ಕತ್ಲಾಗೈತಿ,
ಕೆಲವೊಂದು ಟೈಮ್ನಾಗ ಕೆಲವೊಂದು ಟೈಮ್ನಾಗ ಯಾರಿಗೆ ಕಾಣೋದಲ್ಲ.
ಯಾರು ಯಾರಿಗೂ ಕಾಣಲ್ಲ.
ಮತ್ತೆ ಈ ಕತ್ತಲಾಗ ಹೆಂಗೆ ಕಾಣ್ತದ?
ಅದೇ ಮತ್ತ ನೀನು ನೀ ಹಂಗನ್ನಿಲ್ಲ, ಕೆಲವೊಂದು ಟೈಮ್ನಾಗ ಕಾಣಂಗಿಲ್ಲ ಅಂದೆಲ್ಲ, ಅದಕ್ಕೆ ಕೇಳಿದೆ.
ಕತ್ತಲಾಗ ಒಳಗೆ ವಿಡಿಯೋ ಮಾಡಿದ್ರೆ ಕಾಣ್ತದ?
ಕಾಣಿಸಲ್ಲ ಮತ್ತೆ, ಅದಕ್ಕೆ ಹೇಳಿದ್ದು, ಅದಕ್ಕೆ ಬ್ಯಾಕ್ ಮಾಡ್ತಿರೋದು, ಫ್ರಂಟ್ ಬಿಟ್ಟಾಕಿ.
ಸರಿ, ಒಂಬತ್ತು.
ಇವಾಗ ಅಮ್ಮನೂರಿಗೆ ಹೊರಟಿವಿ ನೋಡ್ರಿ ನಮ್ಮೂರಿಂದ. ಕತ್ಲಾಯ್ತು ಅಲ್ಲೇ, ಅಲ್ಲಿ ಯಾರು ಸಿಕ್ಕರು ಮಾತಾಡ್ಕೊಂಡು ನಿಂತ್ಕೊಂಡ್ವಿ. ಟೈಮ್ ಹಾಗೆ ಹೋಯ್ತು. ಇವಾಗ ಜರ್ನಿ ಸ್ಟಾರ್ಟ್ ಆಗೈತಿ. ಟೈಮ್ ಬಂದು ಆರು ಹತ್ತೊಂಬತ್ತು. ಇವಾಗಲೇ ಕತ್ಲಾಗೈತಿ ನೋಡ್ರಿ.
ಅಂದ್ರೆ ಬೇಗ ಹೊತ್ತು ಮುಳುಗತ್ತೆ ಈಗ.
ಅಲ್ಲಿ ನಮ್ಮ ಕಡೆ ಇಷ್ಟು ಬೇಗ ಮುಣಗಲ್ಲ.
ಎಲ್ಲಿ ಅಲ್ಲಿ ಮುಳುಗ್ತೈತಿ, ಯಾಕೆ ಮುಳುಗಂಗಿಲ್ಲ?
ಹೌದಿಲ್ಲ ನಯನ?
ಎಲ್ಲಿ ಫಾರಿನ್ದಾಗಿದ್ದೇನು?
ಏಯ್, ಆದ್ರೂ ನಯನ ನಮ್ಮ ಮನೆ ಮುಂದೆ ವಾಕ್ ಮಾಡ್ಬೇಕಾದ್ರೆ ಬೆಳಕಿರ್ತಿತ್ತಿಲ್ಲ ನಯನ ಅಲ್ಲಿ.
ಏನಿಲ್ಲ, ಆವಾಗ ಈಗ ಬೇಗ ರಾತ್ರಿ ಆಗತ್ತೆ, ಹಗಲು ಕಮ್ಮಿ,
ಸ್ವಲ್ಪ ಬೆಳಕು.
ಹ್ಞೂ, ರಾತ್ರಿ ಭಾಳ ಭಾಳನೇ ಈಗ ಹಂಗಾರ.
ರಾತ್ರಿ ಜಾಸ್ತಿ. ಹಾಂ,
ಇನ್ನು ಇದನ್ನೂ ಏನು ತೀರಾ ಅಂತ ಪರಿ ಕತ್ಲಾಗಿಲ್ಲ, ಸ್ವಲ್ಪ ಮಸಕ್ ಮಸಕಿನ ಆಕಾಶ ನೋಡ್ರಿ. ನಾ ಸ್ವಲ್ಪ ಕೆಂಪಗೈತಿ, ಇದು ಬೆಳ್ಳಗೈತಿ. ಇವಾಗ ಹೋಗೋದು ಊರಿಗೆ, ಪಟ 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 ಅಂತ ಊರಿಗೆ ಹೋಗಿ ಮುಂದಿನ ಕೆಲಸನ ನೋಡ್ಕೊಳ್ಳೋದು. ಸುಸ್ತಾಗ್ಬಿಟ್ಟೈತೆ ಆಲ್ರೆಡಿ ಪೂರ್ತಿ. ಈಗ ಫುಲ್ ಡೇ ಬೆಳಗ್ಗೆ ಎಂಟು ಗಂಟೆಗೆ ಬಿಟ್ಟು ಅಲ್ಲಿ ಜರ್ನಿ ಸ್ಟಾರ್ಟ್ ಆಗಿದ್ವು, ರಾತ್ ಸಂಜೆ ಆರು ಇಪ್ಪತ್ತಾತು.
ಅಥವಾ ಹತ್ತು ಅವರ್ ಆತು ಈಗ.
ಇನ್ನಾದರೂ ಜರ್ನಿ ಮಾಡ್ತಾನೇ ಇದ್ದೀವಿ.
ಹತ್ತು ಅವರ್ ಆತು.
ಹತ್ತು ಅವರ್ ಆತ.
ಹತ್ತು ಗಂಟೆ ಇಪ್ಪತ್ತು ನಿಮಿಷ ಆಯ್ತು ಜರ್ನಿ ಸ್ಟಾರ್ಟ್ ಆಗಿ.
ಹ್ಞೂ, ಇಷ್ಟು ಟೈಮ್ ಆತು ನೋಡ್ರಿ. ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಹೆಂಗೆ ಅನಿಸ್ತು ಅಂತ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮರಿಬೇಡಿ. Thank you for watching. Bye.